ಯಾರು ಸುಮ್ಮನೆ ಸಿನಿಮಾ ಮಾಡ್ತಾರೆ, ನಟರಾಗ್ತಾರೆ, ದುಡ್ಡು ಮಾಡ್ಕೊತಾರೆ, ಕಾರು ಬಂಗ್ಲೆ ಇರ್ತಾರೆ, ಹಂಗೆ ಹೊರಟೋಗ್ತಾರೆ, ಅವ್ರು ಯಾರು ಕೂಡ ಸ್ಮರಿಸೋದಿಲ್ಲ. ಇವತ್ತು ನಮ್ಮಲ್ಲಿ ಪ್ರಮುಖವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು, ಡಾಕ್ಟರ್ ಅಂಬರೀಶ್ ಅವರು, ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನ ಎಲ್ಲರೂ ಎಲ್ಲ ಕಾಲಕ್ಕೂ ಪೂಜೆ ಮಾಡ್ತಾರೆ ಗೊತ್ತಾ? ಅವರು ಈ ದೇಶದ, ಈ ನಾಡಿನ ಸಿನಿಮಾ ಸಂಸ್ಕೃತಿಗೆ, ಭಾರತೀಯ ಸಂಸ್ಕೃತಿಗೆ ವಿಶೇಷವಾದಂತಹ ಕೊಡುಗೆಯನ್ನು ನೀಡಿದ್ದಾರೆ. ಇತ್ತೀಚೆಗೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಕುವೆಂಪು ಅವರಿಗೆ ಮೊದಲು ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟರು. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆ ಮಾಡಿದಾಗ ಅವ್ರು ಹೇಳ್ತಾರಂತೆ, ನನಗೆಲ್ಲ ಮೊದಲು ಕವಿ ಕುವೆಂಪು ಅವರಿಗೆ ಮೊದಲು ಕೊಡಬೇಕು, ಆಮೇಲೆ ನಾನು ತಗೋತೀನಿ ಅಂತ ಹೇಳ್ತಾರೆ. ಅನಂತರದಲ್ಲಿ ಅನೇಕರಿಗೆ ಕೊಟ್ಟಿದ್ದಾರೆ. ಕೊನೆಗೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಕೂಡ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಅತಿ ಚಿಕ್ಕ ವಯಸ್ಸಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ತಗೊಂಡಿದ್ದಾರೆ. ಇತ್ತೀಚೆಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕೂಡ, ಡಾಕ್ಟರ್ ಬಿ ಸರೋಜಾದೇವಿ ಕೂಡ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೂಡ ಘೋಷಣೆ ಮಾಡಿದ್ದಾರೆ. ನಾವು ವೈಯಕ್ತಿಕವಾಗಿ ರಿಕ್ವೆಸ್ಟ್ ಮಾಡ್ಕೊತೀವಿ ಸರ್ಕಾರಕ್ಕೆ, ಸುರೇಶ್ ಗೌಡರು ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ತ್ರಿಮೂರ್ತಿಗಳಲ್ಲಿ ಇಬ್ಬರಿಗೆ ಕೊಟ್ಟಿದ್ದೀರಿ, ಡಾಕ್ಟರ್ ಅಂಬರೀಶ್ ಅವರು ಕೂಡ ಕೊಡಬೇಕು. ಅವರು ನಿಷ್ಕಲ ಮನಸ್ಸಿನ ವ್ಯಕ್ತಿತ್ವ, ಅವ್ರು ರಾಜಕೀಯಕ್ಕೆ ಬಂದಿರ್ಬೋದು, ಮಂತ್ರಿಗಳಾಗಿರ್ಬೋದು, ಅದಕ್ಕಿಂತ ಭಿನ್ನವಾಗಿ ಸಾಂಸ್ಕೃತಿಕ ಲೋಕಕ್ಕೆ ಬಹಳಷ್ಟು ಕೊಡುಗೆ ನೀಡಿದ್ದಾರೆ. ನಾವು ತ್ರಿಮೂರ್ತಿಗಳು ಅಂದ್ರೆ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್ ಅಂತೀವಲ್ಲ. ನೀವು ಎಷ್ಟೇ ವರ್ಷಕ್ಕೆ ಮುಂದಕ್ಕೆ ಹೋಗಿ ಶತಶತಮಾನಗಳು ಅವ್ರು ಮೂರು ಜನ ಮರೆಯಲಿಕ್ಕೆ ಸಾಧ್ಯ ಇಲ್ಲ ಕನ್ನಡ ಸಿನಿಮಾ ಲೋಕ. ಈ ದೃಷ್ಟಿಯಲ್ಲಿ ಇವತ್ತೆಲ್ಲ ಮಕ್ಕಳಿಗೆ ನೀವು ಪುಸ್ತಕಗಳನ್ನು ಕೊಟ್ಟಿದ್ದೀರಿ, ನೀವೊಂದು ಜ್ಞಾಪಕ ಇಟ್ಕೊಳ್ಳಿ. ಇವತ್ತು ಸಮಾಜವನ್ನ ಮೇಲೆತ್ತಲಿಕ್ಕೆ ಅನೇಕ ಸಂಘಟನೆಗಳು ಮುಂದೆ ಬರ್ತವೆ. ಏನೋ ಸಂಘ ಮಾಡ್ಕೊಡ್ತಾರೆ, ನಮ್ಗೆ ಕರೆದು ಪುಸ್ತಕ ಕೊಡ್ತಾರೆ, ನಮ್ಗೆ ಕರೆದು ಬ್ಯಾಗ್ ಕೊಡ್ತಾರೆ, ಯಾರ ಸನ್ಮಾನ ಮಾಡ್ತಾರೆ ಅಂತ ಉಡಾಫೆ ಮಾಡಬೇಡಿ. ಇವೆಲ್ಲವೂ ಕೂಡ ನಿಮಗೆ ಈ ಸಮಾಜದಲ್ಲಿ ಜವಾಬ್ದಾರಿಯನ್ನ ಕಲಿಸುವ ಒಂದು ಸಂಗತಿಗಳು. ನಮಗೂ ಕೂಡ ನಾವು ಬೆಳೆಯುವಂತ ಮಕ್ಕಳಿದ್ದೀವಿ, ಮುಂದೆ ನಮ್ಗೆ ಈ ಸಮಾಜದ ಋಣ ತಲೆ ಮೇಲೆ ಕುಳಿತುಕೊಳ್ಳುತ್ತೆ, ಎದೆ ಮೇಲೆ ಕುಳಿತುಕೊಳ್ಳುತ್ತೆ, ಬೆನ್ನ ಮೇಲೆ ಕುಳಿತುಕೊಳ್ಳುತ್ತೆ. ನಾವು ಈ ಸಮಾಜಕ್ಕೆ ಏನಾದ್ರು ಮಾಡಬೇಕು ಅನ್ನುವ ಹಂಬಲವನ್ನು ಇಟ್ಕೊಂಡ್ರೆ ನೀವು ಸಜ್ಜನರಾಗಿ ಬೆಳವಣಿಗೆ ಕಾಣಬೇಕಾಗುತ್ತೆ, ಸಜ್ಜನರ ಸಹವಾಸ ಮಾಡ್ಬೇಕಾಗುತ್ತೆ, ಕಷ್ಟಪಟ್ಟು ಚೆನ್ನಾಗಿ ಓದ್ಕೋಬೇಕಾಗುತ್ತೆ, ಏನಾದ್ರೂ ಸಾಧನೆ ಮಾಡ್ಬೇಕಾಗುತ್ತೆ. ಆಗ ಮಾತ್ರ ನಿಮ್ಮ ಕುಟುಂಬ, ನಿಮ್ಮ ಊರು, ನಿಮ್ಮ ಸಮುದಾಯ, ಈ ರಾಷ್ಟ್ರ ಗೌರವಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇಡೀ ಭಾರತೀಯ ಚಿತ್ರ ಲೋಕದಲ್ಲಿ, ಸಿನಿಮಾ ಲೋಕದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಒಬ್ಬ ಧ್ರುವತಾರೆಯಾಗಿ ಕಾಣ್ತಾರೆ. ಅತಿ ಚಿಕ್ಕ ವಯಸ್ಸಿಗೆ ಶ್ರೇಷ್ಠ ಸಾಧನೆಯನ್ನ ಮಾಡಿದಂತವ್ರು ಅಂತ ಹೇಳ್ತಾ, ಇವತ್ತು ಏನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳ ಸಂಘ ಇದೆ, ಇದ್ರ ಜೊತೆಗೆ ಒಂದೆರಡು ತಂತ್ರಗಳು ನಿಮಗೆ ಹೇಳ್ತೀನಿ, ಗಮನಿಸ್ಕೊಳ್ಳಿ. ಇವತ್ತು ಗೌಡರು ಮನಸ್ಸು ಮಾಡಿ ಒತ್ತಡ ಹಾಕಿ ಎಲ್ಲ ತಂದು ಕೆರೆ ತುಂಬಿಸಿದ್ದಾರೆ.
ಆದರೆ ನಾಗಮಂಗಲ ತಾಲೂಕಿನಲ್ಲಿ ಕೆರೆ ತುಂಬಿಟ್ರೆ ಅಂದ್ರೆ ಹಬ್ಬ. ಕೆರೆ ಯಾರಾದ್ರೂ ತುಂಬಿಸಿದ್ರೆ ಅಂದ್ರೆ ಅವರೇ ಭಗೀರಥ. ಆದ್ರೆ ಸದಾಕಾಲ ಅವರೇ ನಿಂತ್ಕೊಂಡು ತುಂಬಿಸಕ್ಕಾಗಲ್ಲ, ಎಲ್ಲರೂ ಅವ್ರಿಗೆ ಡಿಪೆಂಡ್ ಆಗಕ್ಕಾಗಲ್ಲ. ಅದಕ್ಕೆ ನಾವು ಸ್ಥಳೀಯವಾಗಿ ನಿಮ್ಮ ಯುವಕರು ವರ್ಷಕ್ಕೆ ಒಂದು ಕಟ್ಟೆನೋ ಕೆರೆನೋ ನೀವು ದತ್ತು ತಗೊಳ್ಳಿ, ಒಂದು ಕಟ್ಟೆ ಕೆರೆನ ದತ್ತು ತಗೊಳ್ಳಿ, ಎಷ್ಟು ತಗೊಳ್ಳಿ, 2 ಎಕರೆ 3 ಎಕರೆ ತಗೊಳ್ಳಿ. ಅದನ್ನ ಓಡಿಸಂಥದ್ದು, ಸುತ್ತಲೂ ಗಿಡಗಳು ಹಾಕ್ಸಂಥದ್ದು, ಆಮೇಲೆ ನೀರು ಬಂದಾಗ ತುಂಬಿಕೊಡುತ್ತೆ. ನೀರಂತೂ ನೀವು ತರಕ್ಕಾಗಲ್ಲ, ಮಳೆನ ಮಳೆ ನ್ಯಾಚುರಲ್ ಗಿಫ್ಟ್ ಅದು. ನಾಳೆ ಬಂದಾಗ, ನಾನು ಕೆರೆ ತುಂಬಿದಾಗ, BM ತುಂಬಿದಾಗ ನೀರು ಬರುತ್ತೆ. ಬಟ್ ಕೆರೆಗಳನ್ನ ಭದ್ರಪಡಿಸ್ಕೊಳ್ಳಿ. ಆ ಥರದ ಸಣ್ಣ ಸಣ್ಣ ಪ್ರಯತ್ನ ಮಾಡಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಕೂಡ ನಾವು ಅನೇಕ ಕಡೆ ಎಲ್ಲಿ ಸಿಕ್ಕಾಗ ರಿಕ್ವೆಸ್ಟ್ ಮಾಡಿದ್ದೆ. ನೀವು ಮದ್ದೂರಲ್ಲಿ ಮಂಡ್ಯದಲ್ಲಿ ಕೆರೆ ಮಾಡಿ ಹೋಗ್ಬಿಡಿ ತಾಯಿ ಅಂತ ಡೈರೆಕ್ಟ್ ಹೇಳಿದ್ದೆ. ಹೋಗಿ ನಾಗಮಂಗಲಕ್ಕೆ ಹೋಗಿ, ಕೃಷ್ಣಾಯನಗರ, ಶ್ರೀನಗರ, ಚಿಂಚೋಳಿ ಕಡೆ ಹೋಗಿ, ಮಳವಳ್ಳಿ ಕಡೆ ಹೋಗಿ, ಅಲ್ವೂರು ಕಡೆ ಅಂತ ಹೇಳಿದ್ವಿ. ಅವರನ್ನು ಉಪಯೋಗಿಸ್ಕೊಂಡು ನೀವು ಕೂಡ ಸಹಕಾರ ಮಾಡಿಕೊಂಡು ಹಣನೂ ಬೇಕಾಗುತ್ತೆ, ಶ್ರಮದಾನವೂ ಬೇಕಾಗುತ್ತೆ. ವರ್ಷಕ್ಕೆ ಒಂದು ಸಣ್ಣ ಕಲ್ಯಾಣಿನೋ, ಒಂದು ಸಣ್ಣ ಕೆರೆನೋ, ಒಂದು ಸಣ್ಣ ಕಟ್ಟೆನೋ ಅಭಿವೃದ್ಧಿ ಪಡಿಸುವಂತ ಹೋಗಿ. ನಿಮ್ಗೆ ಇನ್ನೂ ಗೊತ್ತಿರಲಿ, ಕೆರೆ ತುಂಬಿದ ತಕ್ಷಣ ಖುಷಿಯಾಗೋಯ್ತು. ಅದೇ ರೀತಿ ಜೂನ್ ನಲ್ಲಿ ನಮ್ಮ ಕೆರೆ ಡ್ಯಾಮ್ ತುಂಬಿದ ತಕ್ಷಣನೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಬಹಳ ಖುಷಿ ಆಗೋಯ್ತು, ನಮ್ಗೆಲ್ಲರಿಗೂ ಬಹಳ ಖುಷಿ ಆಗೋಯ್ತು. ಅಧಿಕಾರಿಗಳಾಗಿದ್ದು ಅವತ್ತು ಯಾಕೆ ಖುಷಿ ಆಯ್ತು? ತುಂಬೋಯ್ತು, ಜೂನ್ಗೆ ತುಂಬಿಡ್ತಲ್ರಿ ಅಂತ. ನೋ, ಹೂಳು ತುಂಬಿದೆ, ಹೂಳು ತುಂಬಿದೆ, ನೀರು ತುಂಬಿದ ಹಾಗೆ ಕಾಣ್ತಾ ಇದೆ. ಅದಕ್ಕೆ ನಾವು ಸರ್ಕಾರ ಕೂಡ ಒತ್ತಡ ಮಾಡಿದ್ವಿ, ಒಂದು 5 ವರ್ಷದ ಪ್ಲಾನ್ ಮಾಡಿಕೊಂಡು ಬಜೆಟ್ ಅಂತ, ಟ್ಯಾಂಕ್ ಬಜೆಟ್ ಅಥವಾ ವಾಟರ್ ಕನ್ಸರ್ವೇಷನ್ ಬಜೆಟ್ ಅಂತ ಮಾಡಿಕೊಂಡು ಎಲ್ಲ ತಾಲೂಕುಗಳಲ್ಲಿ ವರ್ಷಕ್ಕೆ ಒಂದು 20 ಕೆರೆಗಳನ್ನ, ಒಂದು 20 ಕೆರೆ ಒಂದೊಂದೇ ಕೋಟಿ ಕೊಡಿ, ಯಾವ್ಯಾವಕ್ಕೋ ಖರ್ಚು ಮಾಡೋ ಬದಲಿಗೆ ಈ ಟ್ಯಾಂಕ್ ಬಜೆಟ್ ಅಥವಾ ವಾಟರ್ ಕನ್ಸರ್ವೇಷನ್ ಬಜೆಟ್ ಅಂತ ಮಾಡಿಕೊಂಡು 5 ವರ್ಷ ಸತತವಾಗಿ ಕೆರೆಗಳನ್ನ ಹೂಳೆಸೋದು, ಕೋಡಿಗಳನ್ನ ಕಟ್ಸೋದು, ತೂಗುಗಳನ್ನ ಕಟ್ಟೋದು, ಏರಿ ಬಿಗಿ ಮಾಡೋದು, ಸುತ್ತ ಗಿಡಗಳು ಹಾಕೋದು, ಇವೆಲ್ಲ ಕೆಲಸ ಮಾಡಿದ್ರೆ ಅದರ ಫಲ ಒಂದು 25 ವರ್ಷ ಸಿಗುತ್ತೆ ಅಲ್ವಾ? ಸೊ ಈಗ ಮಾಡ್ಲಿಕ್ಕೆ ಇಂತಹ ಒತ್ತಡದ ಗುಂಪುಗಳು ಇರ್ಬೇಕಾಗುತ್ತೆ. ನೀವು ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳಾಗಿದ್ದಕ್ಕೆ ಇಂಥ ಕೆಲಸಗಳನ್ನು ಮಾಡಿದ್ರೆ ಅವರ ಆತ್ಮಕ್ಕೂ ಕೂಡ ಶಾಂತಿ ಸಿಗುತ್ತೆ, ಅವರ ಹೆಸರು ಜೊತೆ ನಿಮಗೂ ಕೂಡ ಒಂದು ಒಳ್ಳೆ ಗೌರವ ಸಮಾಜದಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ. ಎಲ್ರಿಗೂ ಶುಭವಾಗಲಿ. ಜೈ ಶ್ರೀ ಗುರುದೇವ್.